Hi all, welcome back to my channel Homely Vlogs in Kannada. Friday ಮಾರ್ನಿಂಗ್ಗೆ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಶುಕ್ರವಾರ ಏನಪ್ಪ ವಿಶೇಷ ಅಂದರೆ, ಎಲ್ರಿಗೂ ಗೊತ್ತಿರೋ ಹಾಗೆ ಆಷಾಢ ಮಾಸದ ಮೊದಲನೇ ಶುಕ್ರವಾರ ತುಂಬ ವಿಶೇಷ. ಮನೆಯಲ್ಲಿ ಪೂಜೆ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಅದರಲ್ಲೂ ನೀವು ಬ್ರಾಹ್ಮಿ ಮುಹೂರ್ತದ ಪೂಜೆ ಮಾಡಿಕೊಂಡ್ರೆ ಇನ್ನೂ ಒಳ್ಳೆಯದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಲಾಸ್ಟ್ ಇಯರ್ ಕೂಡ ಇದು ವಿಡಿಯೋಸ್ನೆಲ್ಲ ಶೇರ್ ಮಾಡ್ಕೊಂಡಿದ್ದೀನಿ. ಬೆಳಗ್ಗೆನೇ ಪೂಜೆ ಎಲ್ಲ ಆಯಿತು ನಂದು. ಅಂದರೆ 5:30 ಒಳಗಡೆ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಎಲ್ಲ ಪ್ರಿಪೇರ್ ಆಗಿರ್ತೀನಿ. ಬೆಳಗ್ಗೆ 4 ಗಂಟೆಗೆ ಎದ್ದು ನಾನು ಮನೆ ಒಂದು ಒರೆಸ್ಬಿಟ್ಟು ಫಸ್ಟು ಸ್ನಾನ ಮುಗಿಸ್ಕೊಂಡು ಪೂಜೆನ ಮುಗಿಸ್ಕೊಳ್ಬಿಡ್ತೀನಿ. ಆಮೇಲೆ ಇನ್ನು ಮಿಕ್ಕಿದ ಕೆಲಸನ ಮಾಡ್ಕೊಳ್ತೀನಿ. ತಿಂಡಿಗೆ ನಾನು ವಾಂಗಿಬಾತ್ ಮಾಡಿದ್ದೆ. ವಾಂಗಿಬಾತ್ ಮತ್ತು ಸ್ವಲ್ಪ ವಡೆ ಹಿಟ್ಟಿತ್ತು, ಅದನ್ನು ಮಾಡಿದ್ದೆ ನಾನು. ಮತ್ತು ಇಲ್ಲಿ ನೆಕ್ಸ್ಟು ನನ್ನ ಮಗ 9 ಓ ಕ್ಲಾಕ್ಗೆ ಹೊರಟ ಅವನು. ಅವನಿಗೆ ಕ್ಯಾಮ್ರಾ ಮುಂದೆ ಅಷ್ಟು ಬರೋಕ್ಕಿಷ್ಟ ಆಗಲ್ಲ. ಸೊ ನಾನು ಜಾಸ್ತಿ ಏನು ಫೋರ್ಸ್ ಮಾಡೋದಕ್ಕೆ ಹೋಗೋದಿಲ್ಲ. ನೆಕ್ಸ್ಟು ಗೊತ್ತಿಲ್ಲ ಯಾವಾಗ ಅವನ್ನ ತೋರಿಸ್ತೀನಿ ಅಂತ, ಖಂಡಿತ ತೋರಿಸ್ತೀನಿ. ಇವನು ಚಿಕ್ಕವನಿಗೆ ತುಂಬ, ನಾನು ವಿಡಿಯೋ ಮಾಡ್ತಾಯಿದ್ರೆ ಅವನು ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾನೆ, ಅವ್ನಿಗೆ ಇಷ್ಟಪಡ್ತಾನೆ. ಸೊ ಅವನನ್ನು ತೋರಿಸ್ತಾ ಇದ್ದೀನಿ ಅಷ್ಟೇ. ಮತ್ತು ಸ್ಯಾಟರ್ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. 3 to 4, 4 to 5 ಡೇಸೇ ಆಗಿತ್ತು ಅಂತ ಹೇಳ್ಬೋದು. ಹಳಸಿನಣ್ಣ ತೊಗೊಂಬಂದು ಕಟ್ ಮಾಡಿರಲಿಲ್ಲ. ಸೊ ಹಸ್ಬೆಂಡ್ ಬೆಳಗ್ಗೆನೇ ಕಟ್ ಮಾಡ್ತಾಯಿದ್ರು. ನಾನು ವೀಡಿಯೋ ಮಾಡ್ತಿದ್ನಲ್ಲ, ಅದಕ್ಕೆ ಅವನು ಕೂಡ ವೀಡಿಯೋ ಮಾಡ್ತೀನಿ ಅಂತ ಮಾಡ್ತಾಯಿದ್ದ. ಮತ್ತು ನಾವು ಪಪಾಯನ ಬೆಳಗ್ಗೆ ಹಾಳೊಟ್ಟೆಲೇ ತಿಂತೀವಿ ನಾವು. ಅದನ್ನು ತುಂಬ ಹೆಲ್ತ್ ಬೆನಿಫಿಟ್ಸ್ ಇರುತ್ತೆ. ನೀವು ಬೆಳಗ್ಗೆ ಎದ್ದಿದ ತಕ್ಷಣ ಅದನ್ನು ಹಾಳೊಟ್ಟೆಲಿ ತಿಂದರೆ ತುಂಬ ಹೆಲ್ತ್ ಬೆನಿಫಿಟ್ಸ್ ಇರುತ್ತೆ. ನಾನು ನೆಕ್ಸ್ಟ್ ವ್ಲಾಗಲ್ಲಿ ಅದನ್ನು ಶೇರ್ ಮಾಡ್ಕೊಳ್ತೀನಿ. ಈಗ ಇಲ್ಲಿ ನಾನು ನೀರು ದೋಸೆ ರೆಸಿಪಿನ ಇನ್ಸ್ಟೆಂಟಾಗಿ ದೋಸೆನ ಹೇಗೆ ಮಾಡ್ಕೊಳ್ಳೋದು ಅನ್ನೋದನ್ನು ಶೇರ್ ಮಾಡ್ತಾಯಿದ್ದೀನಿ. ತುಂಬ ಟೇಸ್ಟಾಗೂ ಇರುತ್ತೆ ಮತ್ತು ತುಂಬ ಈಸಿ ಕೂಡ ಇದು. ತುಂಬ ಚೆನ್ನಾಗಿರುತ್ತೆ. ನಾನು ಒಂದು ಲೋಟ ಅಕ್ಕಿನ ನೈಟೇ ಇಲ್ಲಿ ಸೋಕ್ ಮಾಡಿ ಇಟ್ಕೊಂಡಿದ್ದೀನಿ, ವಾಶ್ ಮಾಡಿಬಿಟ್ಟು. ಈಗ ತೋರಿಸಿದ್ನಲ್ಲ, ಆ ಲೋಟದಲ್ಲಿ ಒಂದು ಲೋಟ ಅಕ್ಕಿಗೆ ನಾನು ಅರ್ಧ ಮೆಷರ್ಮೆಂಟ್ ಅಷ್ಟು ನಾನು ಕಾಯಿ ತುರಿನ ಹಾಕ್ಕೊಂಡಿದ್ದೀನಿ. ಕಾಯಿ ತುರಿನ ಹಾಕ್ಕೊಂಡು ನೀವು ಅದನ್ನು ನುಣ್ಣಗೆ ರುಬ್ಕೊಳ್ಬೇಕಾಗತ್ತೆ. ಈಗ ಅಕ್ಕಿ ಮತ್ತು ಕಾಯಿ ತುರಿ ಎರಡನ್ನೂ ಹಾಕ್ಕೊಂಡು ನಾನು ನುಣ್ಣಗೆ ಪೇಸ್ಟ್, ಅಂದರೆ ನುಣ್ಣಗೆ ರುಬ್ಕೊಂಡಿದ್ದೀನಿ. ತುಂಬ ತೆಳುವಾಗಿ ಮಾಡ್ಕೊಳ್ಬೇಕಾಗತ್ತೆ ಈ ಬ್ಯಾಟರ್ನ ನೀವು.
ನೀರು ದೋಸೆ ಅಂತ ಅದಕ್ಕೆ ಅಲ್ವಾ ಹೇಳೋದು, ತುಂಬ ತೆಳುವಾಗಿ ಮಾಡ್ಕೋಬೇಕಾಗತ್ತೆ. ಬಟ್ ಇದಕ್ಕೆ ನಾವು ಕಾಯಿ ಕೂಡ ಹಾಕಿ ರುಬ್ಕೊಂಡಿರ್ತೀವಲ್ವ, ತುಂಬ ಟೇಸ್ಟಿಯಾಗಿರತ್ತೆ. ಮತ್ತು ಅದನ್ನು ನೀವು ಮಾಡ್ತಾ ಇರಬೇಕಾದ್ರೆ ಅದರದ್ದೇ ಸ್ಮೆಲ್ ಒಂಥರ ಡಿಫ್ರೆಂಟಾಗಿ ತುಂಬ ಚೆನ್ನಾಗಿರತ್ತೆ. ಟೇಸ್ಟ್ ವೈಸು ಕೂಡ ತುಂಬ ಚೆನ್ನಾಗಿರತ್ತೆ. ಇನ್ಸ್ಟೆಂಟಾಗಿ ದೋಸೆ ಮಾಡ್ಕೊಳ್ಬೇಕು ಅಂದರೆ ಇದನ್ನು ನಾನು ಜಾಸ್ತಿ ಮಾಡ್ತಾ ಇರ್ತೀನಿ. ನಮ್ಮನೇಲಿ ಎಲ್ಲರಿಗೂ ಇದು ಇಷ್ಟ ಆಗತ್ತೆ, ಎಲ್ಲರೂ ಚೆನ್ನಾಗಿ ತಿಂತಾರೆ. ಅದಕ್ಕೆ ನಾನು ಇದನ್ನು ಆವಾಗವಾಗ ಮಾಡ್ತಾ ಇರ್ತೀನಿ. ಈ ನೀರು ದೋಸೆ ಹಿಟ್ಟನ್ನು ನೀವು ಈ ಥರ ತೆಳುವಾಗಿ ಮಾಡ್ಕೊಳ್ಬೇಕಾಗತ್ತೆ. ರುಬ್ಬುವಾಗ ಗಟ್ಟಿಯಾಗಿ ರುಬ್ಕೊಂಡ್ರೂ ಪರವಾಗಿಲ್ಲ, ಅದನ್ನು ಈ ಥರ ತೆಳುವಾಗಿ ನೀವು ಸ್ವಲ್ಪ ನೀರು ಹಾಕ್ಕೊಂಡು ಈ ಥರ ತೆಳುವಾಗಿ ಮಾಡ್ಕೊಳ್ಬೇಕಾಗತ್ತೆ. ಹೆಸರೇ ನೀರು ದೋಸೆ ಅಲ್ವಾ, ತುಂಬ ಚೆನ್ನಾಗಿ ಬರುತ್ತೆ ದೋಸೆ. ಮತ್ತು ಫಸ್ಟ್ ಟೈಮ್ ತುಂಬ ತೆಳುವಾಗಿ ಹಾಕೋಕ್ಕೆ ಹೋದರೆ ಅದು ಕಿತ್ತೋಗೋ ಚಾನ್ಸಸ್ ಇರುತ್ತೆ ದೋಸೆ. ಅದಕ್ಕೆ ಫಸ್ಟ್ ಟೈಮ್ ಮಾಡ್ಕೊಳ್ಳೋರು ಸ್ವಲ್ಪ ಮಂದಕ್ಕೆ ಹಾಕ್ಕೊಂಡ್ರೆ ದೋಸೆ ಅದು ಬರುತ್ತೆ ನೀಟಾಗಿ. ಆಮೇಲೆ ನಿಮಗೆ ಅದು ಹಾಕ್ತಾ ಹಾಕ್ತಾ ಸರಿ ಹೋಗುತ್ತೆ. ನಾನು ಅಷ್ಟೇ ಸ್ಟಾರ್ಟಿಂಗ್ ಮಾಡುವಾಗ ಸ್ವಲ್ಪ ಕಿತ್ಕೊಳ್ತಾ ಇತ್ತು. ಈಗ ನೋಡಿ, ಫಸ್ಟ್ ದೋಸೆನ ನಾನಿಲ್ಲಿ ಮಂದಕ್ಕೆ ಹಾಕ್ಕೊಂಡಿದ್ದೀನಿ. ಇದು ತುಂಬ ಚೆನ್ನಾಗಿ ಹೇಳುತ್ತೆ. ಮತ್ತು ಇದು ಬೇಯೋವಾಗಲೂ ಅಷ್ಟೇ ತುಂಬ ಚೆನ್ನಾಗಿ ಘಮ ಘಮ ಅಂತ ಇರುತ್ತೆ. ಕಾಯಿ ಎಲ್ಲ ಹಾಕಿ ರುಬ್ಬಿರ್ತೀವಲ್ಲ, ಫ್ಲೇವರು ಕೂಡ ತುಂಬ ಚೆನ್ನಾಗಿರತ್ತೆ ತಿನ್ನಲಿಕ್ಕೆ. ನೋಡಿ, ಇದು ತುಂಬ ಸ್ವಲ್ಪ ಮಂದಕ್ಕೆ ಹಾಕ್ಕೊಂಡಿದ್ದೀನಿ. ಮತ್ತು ಇದನ್ನು ನೀವು ಒಂದು ಸೈಡ್ ಬೇಯಿಸ್ಕೊಂಡ್ರೆ ಸಾಕಾಗತ್ತೆ ತೆಳುವಾಗಿ ಹಾಕಿದಾಗ. ನಾನಿಲ್ಲಿ ಮಕ್ಕಳು ಕೂಡ ತಿಂತಾರಲ್ಲ ಅಂತ ಹೇಳಿ ನಾನು ಎರಡೂ ಕಡೆ ಬೇಯಿಸ್ಬಿಡ್ತೀನಿ. ನಾನು ತುಂಬ ತೆಳುವಾಗಿ ಹಾಕಿದ್ರೆ ಕೂಡ ನೀವು ಅದನ್ನು ಏನು ಟೂ ಸೈಡ್ ಬೇಯಿಸೋ ಹಾಗಿಲ್ಲ. ಒಂದು ತಟ್ಟೆ ಮುಚ್ಚಿ ಬೇಯಿಸ್ಕೊಂಡ್ರೆ ನಿಮಗೆ ಎರಡು ಸೈಡ್ ತುಂಬ ಚೆನ್ನಾಗಿ ಬೆಂದಿರತ್ತೆ. ನಾನು ಇದನ್ನು ಮಕ್ಕಳಿಗೆ ಕೊಡೋವಾಗ ಮಾತ್ರ ನನಗೆ ಎರಡು ಸೈಡ್ ಬೇಯಿಸಿ ಕೊಡ್ತೀನಿ ಅವರಿಗೆ. ನಮಗೆ ಹಾಕೊಳ್ಳೋವಾಗ ನಾನು ಸ್ವಲ್ಪ ತೆಳುವಾಗಿ ಹಾಕ್ಕೊಳ್ತೀನಲ್ವ, ಒಂದು ಸೈಡ್ ಬೇಯಿಸ್ಕೊಳ್ತೀನಿ ಅಷ್ಟೇ. ಮತ್ತು ನೀವು ಈ ದೋಸೆಗೆ ಆಯಿಲ್ ಏನು ಹಾಕೋ ಹಾಗೆ ಇಲ್ಲ, ಆಯಿಲ್ ಬೇಕು ಅಂತ ಏನಿಲ್ಲ. ಬೇಕು ಅಂದರೆ ಆಯಿಲ್ ಹಾಕೋಬೋದು. ನಮಗೆ ರೂಢಿ ಆಗೋಗಿದೆ ಎಲ್ಲದಕ್ಕೂ ಆಯಿಲ್ ಹಾಕಿ. ಸೊ ನಾನಿಲ್ಲಿ ಆಯಿಲ್ನ ಯೂಸ್ ಮಾಡ್ತಾಯಿದ್ದೀನಿ ಅಷ್ಟೇ. ಬೇಡ ಅನ್ನೋರು ಆಯಿಲ್ನ ಸ್ಕಿಪ್ ಮಾಡ್ಕೋಬೋದು. ಹಾಗೆ ಈ ದೋಸೆನ ನೀವು ತೊಗೋಬೋದು, ಚೆನ್ನಾಗಿರತ್ತೆ. ಇಲ್ಲಿ ನಮಗೆ ಎಲ್ಲದಕ್ಕೂ ಎಣ್ಣೆ ಬಳಸಿ ರೂಢಿ ಆಗೋಗಿ ನಾನು ಆಯಿಲ್ ಹಾಕೋತಾ ಇದ್ದೀನಿ ಅಷ್ಟೇ. ಅಂದರೆ ಸ್ವಲ್ಪನೇ ಹಾಕೋತಾ ಇದ್ದೀನಿ, ಮಾಮೂಲಿ ಯೂಸ್ ಮಾಡೋ ಅಷ್ಟು ಆಯಿಲ್ನ ಯೂಸ್ ಮಾಡ್ತಾಯಿಲ್ಲ. ಮತ್ತು ಹೆಲ್ದಿ ರೆಸಿಪಿ ಕೂಡ ಹೌದು ಇದು. ನೀವು ಆಯಿಲ್ ಹಾಕದೆ ಬ್ರೇಕ್ಫಾಸ್ಟ್ನ ರೆಡಿ ಮಾಡ್ಕೋಬೋದು ಮಾರ್ನಿಂಗ್ ಟೈಮು. ನೋಡಿ, ಇದನ್ನು ನಾನು ತೆಳುವಾಗಿ ಹಾಕ್ಕೊಂಡಿದ್ದೀನಿ ದೋಸೆನ. ಈ ದೋಸೆನ ನಾನು ಒಂದು ಸೈಡ್ ಬೇಯಿಸ್ಕೊಳ್ತೀನಿ ಅಷ್ಟೇ, ಮೇಲೆಲ್ಲ ಹಾಗೆ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ ಅದು.
ಮತ್ತು ಈ ದೋಸೆಗೆ ಕಾಂಬಿನೇಷನ್ ಆಗಿ ನಾನು ಕಾಯಿ ಚಟ್ನಿ ಮಾಡಿದ್ದೆ. ನೀವು ಈರುಳ್ಳಿ ಚಟ್ನಿ ಅಥವಾ ಟೊಮೆಟೊ ಚಟ್ನಿ ಕೂಡ ಮಾಡ್ಕೊಳ್ಬೋದು. ರೆಸಿಪಿ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.